ನಮಸ್ತೆ, ನಾವು ಯತಿಕಾರ್ಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡಿಂದ ಈ ಎ ಐ ಜಾಗೃತಿ ಬಗ್ಗೆ ನಾವು ಆಲ್ರೆಡಿ ಏನು ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಯೋಜನೆಗೆ ಒಟ್ಟು ಕರ್ನಾಟಕ ರಾಜ್ಯದಿಂದ ಒಂದು ಸಾವಿರದ ಇಪ್ಪತ್ತು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಸೊ ಈ ಯೋಜನೆಯಿಂದ ಖಾಲಿ ಉದ್ಯೋಗ ಮಾತ್ರ ಅಲ್ಲ, ಎಲ್ಲ ನಾಗರಿಕರಿಗೂ ಅಥವಾ ಎಲ್ಲ ಎಲ್ಲ ವರ್ಗದ ಸಮಾಜದವರಿಗೂ ನಾವು ಸಾಧಾರಣ ಮೂವತ್ತ ಎರಡು ವಿವಿಧ ರೀತಿಯ ಆ, ಆ, ತರಬೇತಿಗಳನ್ನು ನಾವು ಇದರಲ್ಲಿ ಕೊಡ್ತಾ ಇದ್ದೇವೆ. ಮೇ ಬಿ ಡಾಕ್ಟರ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಪ್ರತಿಯೊಬ್ಬರಿಗೂ ಪ್ರತಿಯೊಂದು ರೀತಿಯಲ್ಲೂ ಕೊಡ್ತಾ ಇದ್ದೇವೆ. ಇದರ ಉದ್ದೇಶ, ಮೇಯ್ನ್ ಉದ್ದೇಶ ಏನು ಅಂತ ಹೇಳಿದರೆ, ಇವತ್ತಿನ ದಿನದಲ್ಲಿ ನಾವು ನೋಡ್ತಾ ಇರ್ಬೋದು, ಡೀಪ್ ಫೇಕ್ ವೀಡಿಯೋಸ್ ಇರ್ಬೋದು ಅಥವಾ ಡೀಪ್ ಫೇಕ್ ಕಾಲ್ಸ್ ಇರ್ಬೋದು, ಏನು ಡಿಜಿಟಲ್ ಅರೆಸ್ಟ್, ತುಂಬ ರೀತಿಯಲ್ಲಿ ಜನರು ಮೋಸ ಹೋಗ್ತಾ ಇದ್ದಾರೆ. ಇದರಿಂದ ಇದರ ಬಗ್ಗೆ ಎಲ್ರಿಗೂ ಅರಿವಿರಬೇಕು. ಇದರಿಂದಾಗಿ ಜನರು ಏನು ಆ, ಮೋಸ ಹೋಗೋದು ನಿಲ್ಲಬೇಕು. ಎಲ್ಲ ಜನರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಸದ್ಬಳಕೆ ಮಾಡಬೇಕು. ಪ್ರತಿಯೊಬ್ಬರಿಗೂ ಇದು ಹೆಲ್ಪ್ ಆಗಬೇಕು ಅಂತ ಹೇಳೋ ಉದ್ದೇಶದಿಂದ ನಾವು ಈ ಜಾಗೃತಿಯನ್ನು ಆ, ಮಾಡ್ತಾ ಇದ್ದೇವೆ. ಸೊ ಈ ಜಾಗೃತಿಯನ್ನು ಮಾಡಲಿಕ್ಕೆ ನಾವು ಪ್ರತಿ ತಾಲೂಕಲ್ಲಿ ನಾಲ್ಕು ಜನರನ್ನು ಆಯ್ಕೆ ಮಾಡ್ತೇವೆ. ಅವರಿಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರದ ತನಕ ನಾವು ಸ್ಯಾಲ್ರಿಯನ್ನು ಕೊಡ್ತಾ ಇದ್ದೇವೆ. ಸೊ ಅವರು ಆಯಾ ತಾಲೂಕು ಮಟ್ಟದಲ್ಲಿ ಆಯಾ ತಾಲೂಕಿನ ಜನರಿಗೆ ಜಾಗೃತಿ ಕೊಡುವಂಥದ್ದು ಅಥವಾ ಅವರನ್ನು ಈ ಜಾಗೃತಿ ಆಂದೋಲನಕ್ಕೆ ಜಾಯಿನ್ ಮಾಡುವಂಥದ್ದು ಮಾಡ್ತಾ ಇರ್ತಾರೆ. ಸೊ ಆರು ತಿಂಗಳ ಕಾಲ ಅವರಿಗೆ ಫೀಲ್ಡಲ್ಲಿ ಕೆಲಸ ಇರ್ತದೆ.
ಇದನ್ನು ನಾವು ಮೂವತ್ತೆರಡು ಕ್ಷೇತ್ರದಲ್ಲಿ ತರ್ತಾ ಇದ್ದೇವೆ. ಸ್ಟೂಡೆಂಟ್ಸ್ ಇರ್ಬೋದು, ಪೇರೆಂಟ್ಸ್ ಪೇರೆಂಟ್ಸ್ ಅಂದರೆ ಈಗ ಚಿಕ್ಕ ಮಕ್ಕಳು ಇರ್ತಾರೆ, ಆರನೇ ತರಗತಿಯ ಕೆಳಗಿನ ಮಕ್ಕಳು, ಅವರಿಗೆ ಈ ಜಾಗೃತಿಯನ್ನು ಪೇರೆಂಟ್ಸ್ ಮೂಲಕ ಹೇಳಿಕೊಡ್ತಾ ಇದ್ದೇವೆ. ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರು ಇರ್ಬೋದು, ಹೆಲ್ತ್ ಕೇರ್ ಇರ್ಬೋದು, ಹೀಗೆ ವಿವಿಧ ಮೂವತ್ತೆರಡು ಕ್ಷೇತ್ರ, ಎಲ್ಲ ಕ್ಷೇತ್ರಗಳಲ್ಲಿ ಸಹ ಎ ಐಯನ್ನು ಹೇಗೆ ಬಳಸಬೇಕು ಅಂತ ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಈ ಟ್ರೈನಿಂಗ್ ಕೂಡ ಅವರ ಅವರ ಮನೆಯಲ್ಲೇ ಕೂತು ಕಲಿಬೋದು. ಮೂವತ್ತು ದಿನಗಳ ಕಾಲ ನೀಡ್ತಾ ಇದ್ದೇವೆ. ಕೇವಲ ಇಪ್ಪತ್ತು ನಿಮಿಷದಲ್ಲಿ ಅವರು ತಿಳ್ಕೊಳ್ಬೋದು, ದಿನಕ್ಕೆ ಇಪ್ಪತ್ತು ನಿಮಿಷ. ಈಗೇನಂದರೆ ಒಂದು ಜನರಿಗೆ ಬೆಳಿಗ್ಗೆ ಫ್ರೀ ಇರ್ತದೆ, ಇನ್ನೊಬ್ಬರಿಗೆ ಸಂಜೆ ಫ್ರೀ ಇರ್ತದೆ. ಹಾಂ, ಎನಿ ಟೈಮ್ ಅವರು ನೋಡ್ಕೊಳ್ಬೋದು. ಅದು ವಿಡಿಯೋ ಸೆಷನ್ಸ್ ಇರ್ತದೆ ಮತ್ತು ಅಸೆಸ್ಮೆಂಟ್ ಇರ್ತದೆ. ಅವ್ರು ಏನು ಕಲಿತಾರೆ ಇಮಿಡಿಯೇಟ್ ಅವರೊಂದು ಕ್ವಿಝ್, ಒಂದು ಅಸೈನ್ಮೆಂಟ್ ಅಟೆಂಡ್ ಮಾಡಿ, ಹೀಗೆ ಈ ಕ್ಲಾಸಸ್ ಇರ್ತದೆ. ಈಗ ವಿದ್ಯಾರ್ಥಿಗಳಿಗೆ ನಾವು ಏನು ಕ್ಲಾಸಸ್ ಕೊಡ್ತಾ ಇದ್ದೀವಲ್ಲ, ಅವರಿಗೆ ಮೂವತ್ತು ದಿನ ಆದಮೇಲೆ ಅವರು ಎಕ್ಸಾಮ್ ಬರೀತಾರೆ. ಒಂದು ಎಕ್ಸಾಮಲ್ಲಿ ಯಾರು ಒಳ್ಳೆಯ ಸ್ಕೋರ್ ಮಾಡ್ತಾರೆ ಅವರಿಗೆ ಸ್ಕಾಲರ್ಶಿಪ್ ಕೂಡ ಕೊಡ್ತಾ ಇದ್ದೇವೆ. ಎಲ್ಲ ಮಕ್ಕಳಿಗೆ ಸಹ ಇದು ಹೆಲ್ಪ್ ಆಗಬೇಕು, ಎ ಐಯನ್ನು ಕಲಿಬೇಕು. ತುಂಬ ಜನ ಈಗಾಗಲೇ ಒಂದು ಸಾವಿರ ಸ್ಟೂಡೆಂಟ್ಸ್ ಪೇರೆಂಟ್ಸ್ ಎಲ್ಲ ಆಲ್ರೆಡಿ ಟ್ರೈನ್ ಆಗ್ತಾ ಇದ್ದಾರೆ. ಸೊ ಇದನ್ನು ಇನ್ನೂ ಹೆಚ್ಚು ಜನರಿಗೆ ರೀಚ್ ಆಗಬೇಕು. ನಮ್ಮ ಒಂದು ಒಂದು ಕಡೆ ಕೂತುಕೊಂಡು, ನಾವು ಒಂದೇ ಆಫೀಸಲ್ಲಿ ಕೂತ್ಕೊಂಡು ರೀಚ್ ಆಗಬೇಕು ಅಂತ ಹೇಳಿದರೆ ಆಗಲ್ಲ. ಸೊ ಇದಕ್ಕೆ ಪ್ರತಿನಿಧಿಗಳು ಬೇಕು. ಅದಕ್ಕೋಸ್ಕರ ನಾವು ಪ್ರತಿನಿಧಿಗಳನ್ನು ನೇಮಿಸಿಕೊಂಡು ಟ್ರೈನಿಂಗ್ ಕೊಡಿಸಲಿಕ್ಕೆ ಹೋಗ್ತಾ ಇದ್ದೇವೆ.
ಚಿಕ್ಕಮಗಳೂರು ಡಿಸ್ಟ್ರಿಕ್ಟಲ್ಲಿ ನಾವು ಎ ಐ ಟಿ ಕಾಲೇಜಲ್ಲಿ ಇಂಟರ್ವ್ಯೂ ಅನ್ನು ಕಂಡಕ್ಟ್ ಮಾಡಲಿಕ್ಕಿದ್ದೇವೆ.
ಫಿಫ್ಟೀನ್ತ್ ಫೆಬ್ರವರಿ ಅಂದು ಇಂಟರ್ವ್ಯೂ ಅನ್ನು ಕಂಡಕ್ಟ್ ಮಾಡಲಿಕ್ಕೆ ಇರ್ತೇವೆ. ಫೋರ್ ಪ್ರಾಸೆಸ್ಸಲ್ಲಿ ಇಂಟರ್ವ್ಯೂ ಆಗ್ತದೆ. ಫಸ್ಟ್ ಬಂದು ಆಪ್ಟಿಟ್ಯೂಡ್ ಟೆಸ್ಟ್ ಇರ್ತದೆ, ಆದಮೇಲೆ ನಾವು ಗ್ರೂಪ್ ಡಿಸ್ಕಷನ್ ಮಾಡ್ತೇವೆ, ಆದಮೇಲೆ ಟೆಕ್ನಿಕಲ್ ರೌಂಡ್ ಇರ್ತದೆ, ಆದಮೇಲೆ ಹೆಚ್ ಆರ್ ರೌಂಡ್ ಇರ್ತದೆ. ಸೊ ಈ ರೀತಿಯಲ್ಲಿ ಕ್ಯಾಂಡಿಡೇಟ್ಸನ್ನು ಸೆಲೆಕ್ಟ್ ಮಾಡ್ತೇವೆ. ಇನ್ನು ಅಪ್ಡೇಟ್ಸಿಗಾಗಿ ರಿಕ್ರೂಟ್ಮೆಂಟ್ ಇದು ನಮ್ಮ ರಿಕ್ರೂಟ್ಮೆಂಟ್ ಪೋರ್ಟಲ್ ಇರ್ತದೆ ಮತ್ತು ವಾಟ್ಸಪ್ ಚಾನಲಲ್ಲಿ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಯಾವಾಗ ಯಾವಾಗ ಇಂಟರ್ವ್ಯೂ ಇರ್ತದೆ ಅಂತ ಅದರಲ್ಲಿ ನಾವು ತಿಳಿಸ್ತೇವೆ. Thank you.
Isiri Today, voice of democracy.